ನೀರು ಬೇಡಿದ್ರ ಹಾಲು ಕೊಡುವಂತ ಸಮಾಜ ಭೂಮಿ ತಲಿ ಮೇಲೆ ಯಾವ್ದಾದ್ರು ಇತ್ತಪ್ಪ ಅಂತಂದ್ರ ಅದ ಹಾಲು ಮತ್ತ ತಲಿ ಮ್ಯಾಲೆ ನೀರು ಬೇಡಿದ್ರ ಹಾಲು ಕೊಡುವಂತ ಸಮಾಜ ಅದು ಯಾವ್ದಾದ್ರ ಇತ್ತಪ್ಪ ಅಂತಂದ್ರ ಅದು ಹಾಲು ಮತ್ತ ಸಮಾಜ ಅಂತ ಹೇಳ್ತೀನಿ.
ಹೌದು, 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 ಇದು ಹೇಳ್ರಿ.
ಆ ಜ್ಞಾನಿಗಳ ಒಂದ ಮಾತು ಹೇಳ್ತಾರ, ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಏನಂತ? ಹೌದು,
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಹೌದು, ಹೌದು,
ಕುರುಬನಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ.
ಹೌದು,
ನೂರು ಮತಕ್ಕಿಂತ ಹಾಲು ಮತ ಶ್ರೇಷ್ಠ ಅಂದ ಸರ್ವಜ್ಞ ಅಂತ ಹೇಳಿದ್ರು.
ಹೌದು, ಹೌದು, ಖರೆ ಅದ.
ಅದಕ್ಕೆ ಯಾಕಪ್ಪ ಅಂತಂದ್ರ
ಇದನ್ನ ಯಾಕೆ ಶ್ರೇಷ್ಠ ಅಂದವ?
ಇವತ್ತು ನೀ ಎಂತ ಊಟನೇ ಮಾಡ ಮುದುಕೋಣ್ಣ, ಖರೆ ಆದ್ರ ಅಂಬಲಿ ಹಂಗ ಆಗಂಗಿಲ್ಲ.
ಹೌದು, ಆಗಂಗಿಲ್ಲವ.
ನೀ ಚಳಿಗಾಲದಾಗ ಮಳೆಗಾಲದಾಗ ಬೆಡ್ಸಿಟ್ಟ ಮೇಲೆ ಬೆಡ್ಸಿಟ್ಟ ಹೊಚ್ಕೊಂಡ ಮಣ್ಕೋ,
ಕೌದಿ ಹೊತ್ಕೊಂಡ್ ಮಕ್ಕೋ,
ಆದ್ರ ಕಂಬಳಿ ಹಂಗ ಆಗಂಗಿಲ್ಲ.
ಹೌದು ಹೌದು.
ಇನ್ನು ಕುರುಬರಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ ಅಂತ ಯಾಕಂದಿನಪ್ಪ ಅಂತಂದ್ರ,
ಯಾಕಂದ್ರೆ ಇದನ್ನ ಮಾತಾ?
ಆ ಕುರುಬನಂದ್ರ ತಾಯಿ ಪಾರ್ವತ ದೇವಿ ಮಕ್ಕಳ ತಮ್ಮ.
ಹೌದು
ತಾಯಿ ಪಾರ್ವತ ದೇವಿ ಎದಿ ಹಾಲಿನಿಂದ ಹಾಲು ಮತ್ತ ಹುಟ್ಟೈತೆ ಅಂದ ಬಳಕ ಅದಕ್ಕ 100 ಮತಕ್ಕಿಂತ ಹಾಲು ಮತ್ತ ಶ್ರೇಷ್ಠತೆ ಹೇಳ್ಯಾರ.
ಹೌದು, ಹೌದು ಹೌದು,
ಅದಕ್ಕ ಯಾಕಪ್ಪ ಅಂತಂದ್ರ ಆ ಬಾಳೆನ ಮಾತಾಡೋದು ಬೇಡ.
ಹಾ, ಹೌದು
ಆ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹೆಂಗ ಹುಟ್ಟಿದ, ಎಲ್ಲೆಲ್ಲಿ ಬಂದ ಇಳುವಂಥದ್ದು, ಎಲ್ಲೆಲ್ಲಿ ಬಂದ ಇಳದ ಅನ್ನುವಂಥದ್ದು ಈಗಾಗಲೇ ಮಾತಾಡಿನಿ.
ಹೌದು ಹೌದು
ಅದಕ್ಕ ಯಾಕಪ್ಪ ಅಂತಂದ್ರ ಈ ಭೂಮಿ ತಲಿ ಮ್ಯಾಲೆ ನೀರು ಬೇಡಿದ್ರ ಹಾಲು ಕೊಡುವಂತ ಸಮಾಜ ಅದು ಯಾವ್ದಾದ್ರ ಇತ್ತಪ್ಪ ಅಂತಂದ್ರ ಅದು ಹಾಲು ಮತ್ತ ಸಮಾಜ ಅಂತ ಹೇಳ್ತೀನಿ.
ಹೌದು ಹೌದು. ಇದು ಹೆಂಗ ಬಾಯಿ?
ಅದಕ್ಕ ಮುದುಕೋಣ್ಣ,
ನೀರು ಬೇಡಿದ್ರೆ ಹಾಲು ಕೊಡುವಂತ ಸಮಾಜ ಅಂತಿರ್ಲ, ಇದು ಹೆಂಗ
ನೀರು ಬೇಡಿದ್ರ ಹಾಲು ಕೊಡುವಂತ ಸಮಾಜ ಹೆಂಗಪ್ಪ ಅಂತಂದ್ರ ಆ ಕುರಿಗಾರ ಹುಡುಗರು ಏನ ಮಾಡಿದಾರಪ್ಪ ಅಂತಂದ್ರ
ಹೆಂಗ್ರಿವ? ಏನ್ ಮಾಡಿದ್ರು?
ಅಲ್ಲಮ ಪ್ರಭುಗಳು ಮತ್ತ
ಹಾ, ಬಸವಣ್ಣವರು
ಅಣ್ಣ ಬಸವಣ್ಣ ಎಲ್ಲಿಗೆ ಹೊಂಟಿದಾರಪ್ಪ ಅಂತಂದ್ರ ದಾಸೋಗಕ್ಕ ಹೊಂಟಿದ್ರು.
ಎಲ್ಲಿಗೆ?
ತಂಗಡಿಗೆ ದಾಸೋಗಕ್ಕ ಹೊಂಟಿದ್ರು.
ಹೌದು
ಅಲ್ಲಿ ದಾಸೋಗ ಮುಗಿಸ್ಕೊಂಡು ಹೊಳ್ಳಿ ಬರಾಕತ್ತಿದ್ರು.
ಹೌದು
ಬ್ಯಾಸಿಗೆ ಬಿಸಿಲ ಬಾಯೆಲ್ಲ ಬತ್ತಿ ಹೋಗಿತ್ತು.
ಹೌದು ಹೌದು.
ಬಾಯೆಲ್ಲ ಬತ್ತಿ ಹೋಗಿದ್ದು ನೋಡಿ ಅಲ್ಲಿ ಕುರಿಗಾರ ಹುಡುಗರು ಎಷ್ಟೋ ಸಾವಿರ ಕುರಿ ಮೇಯ್ಸಾಕ ಬಿಟ್ಟಿದ್ರು.
ಏನ್ ಮಾಡಿದ್ರು? ಹೌದು ಹೌದು.
ಹೌದಿಲ್ಲ? ಮೇಯ್ಸಾಕ ಬಿಟ್ಟಿದ್ರು. ಬಾಯ ಬತ್ತಿ ಎಷ್ಟೋ 10,000 ದಂಡ ಕರ್ಕೊಂಡು ಹೊಂಟಿದ್ರು. ಯಾರು?
ಅಲ್ಲಮ ಪ್ರಭು ಬಸವಣ್ಣವರು.
ಅಲ್ಲಮ ಪ್ರಭುಗಳು, ಅಲ್ಲ ಬಸವಣ್ಣವರು ಹೊಂಟಿದ್ರು.
ಹೌದು.
ಹೋಗೋದು ನೋಡಿ ಆ ಕುರಿಗಾರ ಹುಡುಗರನ್ನ ತರಿಬಿ ಕೇಳ್ತಾರ, ನಿಮ್ಮ ತತ್ರಾಣಿಗೆ ಒಳಗ ನೀರದವನ ಕೊಡ್ರಿ, ಒಂದ್ ದಿವಸ ಬಾಯಾರಿಕೆ ಆಗೈತೆ ಅಂತೇಳಿ ಯಾರು ಕೇಳಿದ್ರು?
ಹಾ, ಏನಂತ?
ಅಣ್ಣ ಬಸವಣ್ಣವರು ಕೇಳಿದ್ರು.
ಹೌದು, ಅಲ್ಲಮ ಪ್ರಭು ಅಣ್ಣ ಬಸವಣ್ಣ ಕೇಳಿದರು.
ನಿಮ್ಮ ತತ್ರಾಣಿಗೆ ಒಳಗ ನೀರದವನ್ನ ಕೊಡ್ರಿ ಅಂತೇಳಿ ಕೇಳಿದ ಬಳಕ ಅವಾಗ ಕುರಿಗಾರ ಹುಡುಗರು ಹೇಳ್ತಾರ, ಬ್ಯಾಸಿಗೆ ಬಿಸಿಲ
ಹೌದು. ಹಾ, ಏನಂತ?
ಹೌದು.
ಪತ್ತರಾಣಿಗೆ ಒಳಗಿನ ನೀರೆಲ್ಲ ಖಾಲಿ ಆಗಿ ಹೋಗ್ಯಾವ, ನಮ್ಮ ಕಡೆ ನೀರಿಲ್ಲ, ಎಷ್ಟೋ ಸಾವಿರ ಕುರಿಗಳದಾವ, ಅದರ ಹಾಲದಾವ, ಹಾಲು ಹಿಂಡಿ ಕೊಡ್ತೇವ ಅಂತೇಳಿ 10,000 ದಂಡಿಗೆ ಹಾಲು ಉಣಿಸಿದರು.
ಹೌದು. ಹಾಲೈತಿ, ಹೌದು.
ಯಾರು?
ಕುರಿಗಾರ ಹುಡುಗರು.
ಕುರಿಗಾರ ಹುಡುಗರು. ನೀರು ಬೇಡಿದ್ರ ಹಾಲು ಕೊಡುವಂತ ಸಮಾಜ ಭೂಮಿ ತಲೆ ಮೇಲೆ ಯಾವ್ದಾದ್ರು ಇತ್ತಪ್ಪ ಅಂತಂದ್ರ ಅದ ಹಾಲು ಮತ್ತ ಸಮಾಜ ಮುದುಕೋಣ್ಣ.
ಹೌದು. ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತ ಗೆಳತನ ಮಾಡಿದ್ರೆ ಹೆಂಗ ಮಾಡ್ಬೇಕು ಮುದುಕೋಣ್ಣ?
ಹಾ,
ಅದಕ್ಕ ಗೆಳತನ ಮಾಡಿದ್ರೆ ಹೆಂಗ ಮಾಡಬೇಕಪ್ಪ ಅಂತಂದ್ರ ಹುಬ್ಬಳ್ಳಿ ಸಿದ್ದಾರೂಢರಂಗ,
ಮತ್ತೆ ಯಾರಿಗತ್ತೆ?
ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡ್ಬೇಕ.
ಹೌದು.
ಎರಡೇ ಎರಡು ಮಾತದಾವ, ಮುಗಿಸ್ಕೇಶಂದ್ರ ಕೊಟ್ಟ ಬಿಡ್ತೀನಿ.
ಹಾ,
ಅದಕ್ಕ ಯಾಕಪ್ಪ ಅಂತಂದ್ರ ಇವತ್ತ ನಮ್ಮ ಅಪ್ಪಗಳ ಚಿತ್ತಿಟ್ಟ ಕೇಳ್ರಿ, ಗೆಳತನ ಮಾಡಿದ್ರೆ ಹೆಂಗ ಮಾಡ್ಬೇಕಪ್ಪ ಅಂತಂದ್ರ ಹುಬ್ಬಳ್ಳಿ ಸಿದ್ದಾರೂಢರಂಗ ಶಿಶುನಾಳ ಶರೀಫ್ ಸಾಹೇಬ್ರಂಗ ಮಾಡಬೇಕಾಗೈತಿ.
ಯಾಕ್ರಿವ? ಹೌದು. ಅದು ಹೆಂಗ ಬಾಯಿ?
ಅದು ಹೆಂಗ ಕೇಳ ಹೇಳ್ತೀನಿ.
ಹೆಂಗ?
ಹುಬ್ಬಳ್ಳಿ ಒಳಗೆ ಸಿದ್ದಾರೂಢರ ಮೆರವಣಿಗೆ ನಡೆದಿತ್ತು. ಹೊತ್ತೊಂಟ್ರ ಮುದುಕುವಣ್ಣ ಕಳಸದ ಗುರು ಗೋವಿಂದ ಭಟ್ಟ ಶಿಶುನಾಳ ಶರೀಫ್ ಸಾಹೇಬ್ರು ಅವ್ರ ಊರೊಳಗ ಕೂತ ಮಾತಾಡ್ತಾರ.
ಹೌದು. ಹಾ, ಏನಂತ?
ಏನಂತ ಮಾತಾಡ್ತಾರಪ್ಪ ಅಂತಂದ್ರ, ಹೊತ್ತು ಹೊಂಟ್ರ ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಿ, 10,000 ದಂಡ ಜನ ಇರ್ತೈತಿ, ಸಿದ್ದಾರೂಢರ ಮೆರವಣಿಗೆ ನೋಡಾಕ ಹೋಗೋಣ ಅಂತೇಳಿ ಯಾರು ಕೇಳಿದ್ರು?
ಏನಂತ? ಹೌದು. ಹೌದು.
ಶಿಶುನಾಳ ಶರೀಫ್ ಸಾಹೇಬ ಗುರು ಗೋವಿಂದ ಭಟ್ಟಗ ಕೇಳಿದ.
ಗುರು ಗೋವಿಂದ ಭಟ್ ಏನ್ ಹೇಳಿದ?
ಗುರು ಗೋವಿಂದ ಭಟ್ ಹೇಳ್ತಾನ, ಹಿಂದ 10,000 ದಂಡ, ಮುಂದ 10,000 ದಂಡ, ಅಂತ ಜನದೊಳಗ ಹುಬ್ಬಳ್ಳಿ ಸಿದ್ದಾರೂಢರು ನಮಗೆ ಎಲ್ಲಿ ಭೇಟಿ ಆಕ್ಕಾರೋ, ಬ್ಯಾಡ ಹೋಗುದು ಅಂತೇಳಿ ಯಾರು
ಹೌದು. ಕಂಡಾಪಟ್ಟಿ ಮಂದಿ ಐತಿ, ಭೇಟಿ ಆಗಂಗಿಲ್ಲ.
ಗುರು ಗೋವಿಂದ ಭಟ್ಟ ಹೇಳಿದ.
ಹೌದು.
ಆದ್ರೂ ಶಿಶುನಾಳ ಶರೀಫ್ ಸಾಹೇಬ ಹಠ ತೊಟ್ಟು ನಿತ್ತ ಹೊತ್ತು ಹೊಂಟ್ರ ಹೋಗಲೇಬೇಕಂತೇಳಿ ಗುರುವಿನ ಕರ್ಕೊಂಡು ಎಲ್ಲಿಗೆ ಬಂದನಪ್ಪ ಅಂತಂದ್ರ ಹುಬ್ಬಳ್ಳಿಗೆ ಬಂದ್ರು.
ಹುಬ್ಬಳ್ಳಿಗೆ. ಹೌದು.
ಹುಬ್ಬಳ್ಳಿಗೆ ಬಂದ ಬಳಕ ಸಿದ್ದಾರೂಢರ ಮೆರವಣಿಗೆ ನಡೆದಿತ್ತು ಮುದುಕುವಣ್ಣ.
ಹೌದು.
ಹಿಂದ 10,000 ದಂಡ, ಮುಂದ 10,000 ದಂಡ, ಎಷ್ಟೋ ಜನ ಕಿಮ್ಮತ್ತಿನ ಅರಬಿ ಹಾಕೊಂಡು ಬಂದಿದ್ರು, ರೇಷ್ಮಿ ಸೀರೆ ಹಾಕೊಂಡು ಬಂದಿದ್ರು, ರೇಷ್ಮಿ ಪಟಗ ಸುತ್ತಕೊಂಡ್ ಬಂದಿದ್ರು ನಮ್ಮ ಅಪ್ಪಗಳು.
ಹೌದು. ಹೌದು ಹೌದು.
ಎಷ್ಟೋ ಜನ ಅಲ್ಲಿ ಜಾತ್ರೆಗೆ ಬಂದಿತ್ತು.
ಹೌದು.
ಗುರು ಗೋವಿಂದ ಭಟ್ಟ ಅಷ್ಟು ಜನ ನೋಡಿ ಹಿಂದಕ್ಕೆ ಸರದ ನಿತ್ತ ಬಿಟ್ಟ, ನಾ ಬರುದಿಲ್ಲ ಅಂತ ಹೇಳಿ.
ಹೌದು ಹೌದು.
ಶಿಶುನಾಳ ಶರೀಫ್ ಸಾಹೇಬ ಹಿಂಗಾದ್ರ ನಮಗ ಹುಬ್ಬಳ್ಳಿ ಸಿದ್ದಾರೂಢರ ಭೇಟಿ ಆಗುದಿಲ್ಲ ಅಂತ ತಿಳ್ಕೊಂಡು ವಿಚಾರ ಮಾಡಿ ಅದೇ ಹುಬ್ಬಳ್ಳಿ ಒಳಗ ಗಟ್ಟರ ದಂಡಿ ಒಳಗ ನೀರ್ ಹರಿದು ಬರ್ತಿತ್ತು, ಚರಂಡಿ ನೀರ್ ಹರಿದು ಬರ್ತಿತ್ತು.
ಹೌದು. ಹೌದು. ಹಾ,
ವಿಚಾರ ಮಾಡಿ ಆ ಚರಂಡಿ ದಂಡಿಗೆ ಹೋಗಿ ಚರಂಡಿ ನೀರ್ ಒಳಗ ಮುನಿಗೆ ಎದ್ದ ಯಾರು?
ಶಿಶುನಾಳ ಶರೀಫ್ ಸಾಹಿಬ.
ಶಿಶುನಾಳ ಶರೀಫ್ ಸಾಹೇಬ ಗಟ್ರ ಒಳಗ ಮುನಿಗೆ ಎದ್ದ.
ಹೌದು.
ಮುನಿಗೆ ಎದ್ದ ಬಳಕ ಎಲ್ಲಿ ಹೊಂಟನಪ್ಪ ಅಂತಂದ್ರ ಸೀದಾ ಕೂಡಿರ್ತಕ್ಕಂತ ದೈವದೊಳಗ ಹೊಂಟ ನಿತ್ತ.
ಹೌದು.
ಅಲ್ಲಿ ಏನು ಶಿಶುನಾಳ ಶರೀಫ್ ಸಾಹೇಬ ಗಟ್ರದೊಳಗ ಮುನಿಗೆ ಎದ್ದು ಬರೋದು ಕೂಡಿರ್ತಕ್ಕಂತ ಜನ ನೋಡಿದರಲ್ಲ,
ಶಿಶುನಾಳ ಶರೀಫ್ ಸಾಹಿಬನ ಆಕಾರ ನೋಡಿ,
ಶಿಶುನಾಳ ಶರೀಫ್ ಸಾಹೇಬರನ್ನ ಆಕಾರ ನೋಡಿ ಜನ ಎಲ್ಲ ಪಾಡನ ಪಾಡಾಗಿ ಹೋಗಿಬಿಡ್ತು.
ಹೌದು.
ದಾರಿ ಬಿಟ್ರು.
ಹೌದು.
ಹೌದು.
ಅಲ್ಲಿ ಮಂಟಪದೊಳಗ ಯಾರು ಕೂತಿದ್ರಪ್ಪ ಅಂತಂದ್ರ ಹುಬ್ಬಳ್ಳಿ ಸಿದ್ದಾರೂಢರ ಬಂಗಾರ ಕಿರೀಟ ಹಾಕೊಂಡು ರೇಷ್ಮಿ ಸೀರೆ ರೇಷ್ಮಿ ಶಾಲ್ ಹಾಕೊಂಡು ಎಲ್ಲಿ ಕೂತಿದ್ರಪ್ಪ ಅಂತಂದ್ರ ಮಂಟಪದೊಳಗ ಕೂತಿದ್ರು.
ಯಾರು ಕೂತಿದ್ರು? ಹೌದು. ಹೌದು.
ಮಂಟಪದೊಳಗ ಏನು ಕೂತಿದ್ರು ಶಿಶುನಾಳ ಶರೀಫ ಸಾಹೇಬ ಇದ್ರಿಗೆ ಬರೋದು ನೋಡಿ ಮಂಟಪದೊಳಗಿಂದ ಎದ್ದು ಹೋಗಿ ಇದ್ರಿಗೆ ತೆಕ್ಕಿ ಬಡದ ನಾಲ್ಕು ಮಾತು ಪ್ರೀತಿಯಿಂದ ಮಾತು ಮಾತಾಡಿದರು.
ಹೌದು. ಹೌದು.
ಹುಬ್ಬಳ್ಳಿ ಸಿದ್ದಾರೂಢರ ನಾಲ್ಕು ಮಾತು ಮಾತಾಡಿದಕ್ಕ ಶಿಶುನಾಳ ಶರೀಫ ಸಾಹೇಬರ ಒಂದು ಹಾಡು ಹಾಡ್ತಾರ.
ಏನಾಯ್ತು? ಏನಂತ?
ಏನ್ ಹಾಡ್ತಾರ ಕೇಳ.
ಏನ್ ರೀತಿ?
ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ತಿಕ್ಕಿಲ್ಲ ತಳದಿಲ್ಲ ತಳ ತಳ ಹೊಳಿತೈತಿ,
ಸಿಕ್ಕಿಲ್ಲ ತಳದಿಲ್ಲ ತಳತಾಳ ಹೊಳಿತೈತಿ.
ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ತಳ ತಳ ಹೊಳಿತೈತಿ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಅದಕ್ಕ ಮುದುಕಣ್ಣ ಪ್ರಥಮವಾಗಿ ಈ ಹಾಡ ಬಂದಿದ್ದ ಅಲ್ಲಿ ಹುಬ್ಬಳ್ಳಿ ಒಳಗೆ ಬಂದೈತಿ.
ಏನಾಯ್ತ್ರಿವ? ಅಲ್ಲಿ ಹುಬ್ಬಳ್ಳಿ ಒಳಗೆ. ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡೋದು ಬೇಡ.
ಹೌದು.
ಈ ಚಾಲ ದಾಟಿ
ಚಾಲು ದಾಟಿ ಹೌದ್ರಿ.
ಅದಕ್ಕ.